ಮನುಷ್ಯನ ಜೀವನವನ್ನು ಹಾಳು ಮಾಡುವಂತಹ ಕೆಲವು ಹವ್ಯಾಸಗಳು. ನಮ್ಮೆಲ್ಲರ ಜೀವನದಲ್ಲಿ ಕೆಲವು ಹವ್ಯಾಸಗಳು ಇರುತ್ತವೆ. ಅವು ನಮ್ಮ ಮಾನಸಿಕ ಮತ್ತು ಭೌತಿಕ ಸುಖ ಶಾಂತಿಯನ್ನು ಹಾಳು ಮಾಡಿಬಿಡುತ್ತವೆ. ಈ ಸಂಚಿಕೆಯಲ್ಲಿ ತಿಳಿಯೋಣ ನಿಧಾನವಾಗಿ ಮಾನವನ ಜೀವನವನ್ನು ಹಾಳು ಮಾಡುವಂತಹ ಹವ್ಯಾಸಗಳು ಯಾವೆಂದು. ಮೊದಲನೆಯದು ಅತಿಯಾದ ಹಣದ ವ್ಯಾಮೋಹ ಮತ್ತು ಲೆಕ್ಕವಿಲ್ಲದ ಹಾಗೆ ಹಣವನ್ನು ಖರ್ಚು ಮಾಡುವುದು. ಹಣದ ಬಗ್ಗೆ ಅತಿಯಾದ ಒಲವು ಒಳ್ಳೆಯದಲ್ಲ. ಅದು ಮನುಷ್ಯನನ್ನು ಸುಲಭವಾಗಿ ಹಾಳು ಮಾಡುತ್ತದೆ. ಲೆಕ್ಕವಿಲ್ಲದ ಹಾಗೆ ಖರ್ಚು ಮಾಡಿದರೆ ಗಳಿಸಿದ ಹಣವನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ. ಹೆಚ್ಚಿನ ಹಣ ಗಳಿಸುವ ವ್ಯಾಮೋಹದಿಂದ ಹಣದ ಹಿಂದೆ ಹೋಗುವ ವ್ಯಕ್ತಿ ಎಂದಿಗೂ ಜೀವನದಲ್ಲಿ ಸಂತೋಷದಿಂದ ಇರಲು ಸಾಧ್ಯವಿಲ್ಲ. ಎರಡನೆಯದು ಉಚಿತವಾಗಿ ಸಿಗುವ ಆಹಾರಕ್ಕೆ ಆಸೆ ಪಡುವುದು ಮತ್ತು ಅತಿಯಾಗಿ ನಾಲಿಗೆಯನ್ನು ಹರಿಬಿಡುವುದು. ಫ್ರೀಯಾಗಿ ಸಿಗುವ ಆಹಾರಕ್ಕೆ ಆಸೆ ಪಡುವ ಮನುಷ್ಯ ಹಾಗೂ ಅತಿಯಾಗಿ ಅನವಶ್ಯಕ ವಿಚಾರಗಳಿಗೆ ಅತಿ ಹೆಚ್ಚು ನಾಲಿಗೆಯನ್ನು ಹರಿಬಿಡುವ ವ್ಯಕ್ತಿ, ಈ ಒಂದು ಅಭ್ಯಾಸವು ಆತನ ಜೀವನವನ್ನೇ ಹಾಳು ಮಾಡುತ್ತದೆ. ಮೂರನೆಯದು ಸಿಟ್ಟಿನಲ್ಲಿ ತೆಗೆದುಕೊಂಡ ನಿರ್ಧಾರ, ಸಂತೋಷದಲ್ಲಿದ್ದಾಗ ಕೊಟ್ಟ ಮಾತು, ದುಃಖದಲ್ಲಿ ಹಾಕಿದ ಶಾಪ. ಕೋಪದಲ್ಲಿ ಇದ್ದಾಗ ತೆಗೆದುಕೊಂಡ ನಿರ್ಧಾರಗಳು ಹೆಚ್ಚಾಗಿ ತಪ್ಪಾಗೇ ಇರುತ್ತವೆ. ಸಿಟ್ಟಿನಲ್ಲಿದ್ದಾಗ ಆತನ ಬುದ್ಧಿ ಸೀಮಿತವನ್ನು ಕಳೆದುಕೊಳ್ಳುತ್ತದೆ ಮತ್ತು ತಪ್ಪು ನಿರ್ಧಾರಗಳನ್ನು ಮಾಡಿ ನಂತರ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಅದೇ ರೀತಿ ಸುಖದಲ್ಲಿದ್ದಂತಹ ಸಂದರ್ಭದಲ್ಲಿ ಕೊಟ್ಟಂತಹ ಮಾತು ಪರಿಸ್ಥಿತಿ ಬದಲಾದ ನಂತರ ಅದನ್ನು ನೆರವೇರಿಸಲು ಕಷ್ಟವಾಗಬಹುದು. ಸಂತೋಷ ಅತಿಯಾದಾಗ ಹೇಳಿದ ಒಂದು ಮಾತು ಕಷ್ಟಕ್ಕೆ ದೂಡಬಹುದಾಗುತ್ತದೆ. ಅದು ಮಾತು ತಪ್ಪಿದವರು ಎಂಬ ಅಪಕೀರ್ತಿಗೆ ಒಳಗಾಗಬೇಕಾಗುತ್ತದೆ. ಹಾಗೆ ನಾವು ದುಃಖದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಾರಿಗೂ ಶಾಪವನ್ನು ಹಾಕಬಾರದು. ದುಃಖ ತಣ್ಣಗಾದ ಮೇಲೆ, ವಾತಾವರಣ ತಿಳಿಯಾದ ಮೇಲೆ ಹಾಕಿದ ಶಾಪವನ್ನು ಹಿಂತೆಗೆದುಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಅವರು ನಮ್ಮ ಸಂಬಂಧಿಕರಾಗಲಿ, ಪರಿಚಯವಿರುವವರಾಗಲಿ, ಯಾರಿಗೂ ಕೂಡ ದುಃಖದಲ್ಲಿ ಪ್ರಜ್ಞೆ ತಪ್ಪಿ ಶಾಪಗಳನ್ನು ಹಾಕಬಾರದು. ನಾಲ್ಕನೆಯದು ಅತಿಯಾದ ನಿದ್ದೆ ಮತ್ತು ಪರಸ್ತ್ರೀ ವ್ಯಾಮೋಹ. ಅತಿಯಾದ ನಿದ್ದೆ ಆತನ ಜೀವನವನ್ನು ಹಾಳು ಮಾಡುತ್ತದೆ. ಮನುಷ್ಯನು ತನ್ನ ಸೋಮಾರಿತನದಿಂದ ಹಗಲು ಮತ್ತು ರಾತ್ರಿ ಅತಿ ಹೆಚ್ಚು ನಿದ್ದೆ ಮಾಡುವುದರಿಂದಾಗಿ ಆತನ ಮಾನಸಿಕ ವಿಕಾಸ ಮತ್ತು ದೈಹಿಕ ವಿಕಾಸ ಕುಗ್ಗಿ ಹೋಗುತ್ತದೆ. ಹಾಗೆಯೇ ಪರಸ್ತ್ರೀಯ ಮೇಲೆ ವ್ಯಾಮೋಹ ಉಳ್ಳಂತಹ ವ್ಯಕ್ತಿಯ ಈ ಜೀವನವು ವಿನಾಶದೆಡೆಗೆ ಸಾಗುತ್ತದೆ. ಮನುಷ್ಯನ ಈ ಅಭ್ಯಾಸದಿಂದ ಅವನ ಕುಟುಂಬದಲ್ಲಿ ಮತ್ತು ಸಮಾಜದಲ್ಲಿ ಅವನಿಗೆ ಬೆಲೆ, ಗೌರವ ಕಡಿಮೆಯಾಗುತ್ತದೆ ಹಾಗೂ ಇದರಿಂದಾಗಿ ಅವನು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ.
ಐದನೆಯದು ಬಡವರಿಗೆ ಅವಮಾನ, ಶ್ರೀಮಂತರಿಗೆ ಸನ್ಮಾನ. ಒಂದು ವೇಳೆ ನೀವೇನಾದರೂ ಬಡವರನ್ನು ಅವಮಾನಿಸಿ ಶ್ರೀಮಂತರಿಗೆ ಮಾತ್ರ ಗೌರವವನ್ನು ಕೊಡುವುದು, ಅವರೊಂದಿಗೆ ಮಾತ್ರ ಸ್ನೇಹದಲ್ಲಿ ಇರುವಂತಹ ಕೆಲಸಗಳನ್ನು ಮಾಡಿದರೆ ನಿಮ್ಮ ಜೀವನವು ಹಾಳಾಗುತ್ತದೆ. ಜ್ಞಾನಿಯೊಬ್ಬರು ಹೇಳಿದಂತೆ ಕುದುರೆಯ ಹಿಂದೆ ಮತ್ತು ಧನಿಕನ ಮುಂದೆ ಯಾವತ್ತೂ ಹೋಗಬಾರದು, ಏಕೆಂದರೆ ಇಬ್ಬರು ಯಾವಾಗ ಬೇಕಾದರೂ ನಿಮಗೆ ಒದೆಯಬಹುದು. ಬಡವನಿಗೂ ಕೂಡ ನೀವು ಗೌರವವನ್ನು ಕೊಡುವುದರಿಂದ ನಿಮಗೆ ಪುಣ್ಯ ಹೆಚ್ಚುತ್ತದೆ ಹಾಗೂ ಶ್ರೀಮಂತರ ಹಿಂದೆ ಹೋಗುವುದರಿಂದ ನಿಮ್ಮ ಅವನತಿಗೆ ಕಾರಣವಾಗುತ್ತದೆ. ಆರನೆಯದು ಮಕ್ಕಳು, ವೃದ್ಧರು ಮತ್ತು ಅಸಹಾಯಕರ ಬಗ್ಗೆ ಅಸಡ್ಡೆ ತೋರುವುದು. ಮಾನವನು ಮಕ್ಕಳು, ವೃದ್ಧರು ಮತ್ತು ಅಸಹಾಯಕರ ಬಗ್ಗೆ ಎಂದಿಗೂ ಅಸಡ್ಡೆಯಿಂದ ಮಾತನಾಡಬಾರದು, ಅವರನ್ನು ನಿರ್ಲಕ್ಷಿಸಬಾರದು. ಈ ಮೂರು ರೀತಿಯ ಜನರು ಭಗವಂತನ ಮಕ್ಕಳಾಗಿರುತ್ತಾರೆ. ಇವರನ್ನು ಅಲಕ್ಷ್ಯ ಮಾಡಿದರೆ ಭಗವಂತನನ್ನು ನಿರ್ಲಕ್ಷಿಸಿದಂತೆ. ಇದರಿಂದಾಗಿ ಭಗವಂತನ ಕೆಂಗಣ್ಣಿಗೆ ಗುರಿಯಾಗಿ ಜೀವನ ಹಾಳಾಗುತ್ತದೆ. ಏಳನೆಯದಾಗಿ ಅತಿಯಾದ ಲೋಭ ಮತ್ತು ಮೋಹ. ಲೋಭ ಮತ್ತು ಮೋಹ ಪಾಪದ ತಂದೆ ತಾಯಿಗಳಿದ್ದಂತೆ. ಯಾವ ವ್ಯಕ್ತಿ ಅತಿಯಾದ ಮೋಹ ಮತ್ತು ಲೋಭಕ್ಕೆ ಒಳಗಾಗಿ ತನ್ ತಪ್ಪು ನಿರ್ಧಾರಗಳನ್ನು ಕೈಗೊಳ್ಳುತ್ತಾನೋ ಅವನ ಜೀವನ ಅಂತ್ಯವಾಗುವುದರೆಡೆಗೆ ತಲುಪುತ್ತಿದೆ ಎಂದು ಅರ್ಥ. ಅತಿಯಾದ ಆಸೆ ಹೊಂದಿರುವ ವ್ಯಕ್ತಿ ಯಾವಾಗಲೂ ತಪ್ಪು ದಾರಿಗಳೆಡೆಗೆ ಸಾಗುತ್ತಾನೆ. ಮೋಹ ಆತನ ಸಾಂಸಾರಿಕ ವಸ್ತುಗಳ ಬಗ್ಗೆ ಅತಿ ಹೆಚ್ಚು ಆಸಕ್ತಿ ಉಳ್ಳವನನ್ನಾಗಿ ಮಾಡುತ್ತದೆ. ಮನುಷ್ಯನ ಜೀವನದಲ್ಲಿ ಈ ಏಳು ಅಂಶಗಳಿಂದ ಆತನ ಜೀವನವು ಅಂತ್ಯವಾಗುವುದರೆಡೆಗೆ ತಲುಪುತ್ತದೆ. ಹಾಗಾಗಿ ಈ ಏಳು ಅಂಶಗಳಲ್ಲಿರುವ ಹವ್ಯಾಸಗಳನ್ನು ಮನುಷ್ಯನು ಬಿಡಬೇಕು. ಈ ಹವ್ಯಾಸಗಳಿಂದ ಆತನ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಹಾಗೂ ಮನಸ್ಸಿಗೆ ನೆಮ್ಮದಿ, ಶಾರೀರಿಕ ಆರೋಗ್ಯವೆಲ್ಲವೂ ಕೂಡ ಕುಂಠಿತವಾಗಲು ಕಾರಣವಾಗುತ್ತದೆ. ಹಾಗಾಗಿ ಈ ಎಲ್ಲ ಅಂಶಗಳನ್ನು ತೊರೆದು ಜೀವನ ನಡೆಸಿದರೆ ಜೀವನವು ಸುಖಮಯವಾಗಿರುತ್ತದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ subscribe and support our channel. Thank you for watching.